ಗೆಲುವು ಕನ್ನಡ ಗೆಳೆಯರ ಸಮಿತಿಯಿಂದ ಪ್ರತಿ ವರ್ಷವೂ ಕೂಡ karunada sambhrama ಕಾರ್ಯಕ್ರಮವನ್ನು ಆಚರಿಸಲಾಗುತ್ತೆ. ಶ್ರೀನಿವಾಸ ನಗರ ಬಳಿಯ ಕೆಂಪೇಗೌಡ ಮೈದಾನದಲ್ಲಿ ಬೃಹತ್ ಸ್ಟೇಜ್ ಹಾಕಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷವೂ ಕೂಡ ಕರುನಾಡ ಸಂಭ್ರಮ ಪ್ರಶಸ್ತಿಯನ್ನ ಕೊಡಲಾಗುತ್ತೆ.
ಸ್ಟೇಜಿಗೆ ಬಂದ್ಬಿಟ್ರೆ ಒಳ್ಳೇದು ಅಂತ ನಾನು ಅನ್ಕೊಳ್ತೀನಿ. ದಯವಿಟ್ಟು ಎಲ್ಲ ಗೈಸ್, ಹುಡುಗರ GKGS team on stage, ಒಂದ್ ಫೋಟೋ ಲಕ್ಷ್ಮೀ ದೇವಮ್ಮ ಅವ್ರ ಜೊತೆಗೆ.
ಈ ಬಾರಿ ಹಿರಿಯ ನಟಿ ಲಕ್ಷ್ಮೀ ದೇವಮ್ಮ ಅವರಿಗೆ karunada sambhrama ಪ್ರಶಸ್ತಿಯನ್ನ ನೀಡಿ ಸನ್ಮಾನಿಸಲಾಯಿತು.
ಬೇಗ ಬನ್ನಿ, ಬೇಗ ಬನ್ನಿ.
ಇನ್ನು 3 ದಿನಗಳ ಕಾಲ ಈ ಕಾರ್ಯಕ್ರಮ ನಡೆಯಲಿದ್ದು ಹಲವು ಮನರಂಜನೆ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಲಾಗಿದೆ. ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಕೂಡ ಬರ್ತಿದ್ದಾರೆ.
ಹಾಗೆ ವೆಂಕಟಪ್ಪ ಸರ್ ಎಲ್ಲರೂ ಕೂಡ ಜೊತೆಯಲ್ಲಿದ್ದಾರೆ, ಗೌರವನ ಸಲ್ಲಿಸ್ತಾ ಇದ್ದಾರೆ. ಖಂಡಿತ ಚಪ್ಪಾಳೆಗಳನ್ನ ನೀಡೋಣ.
ಇವತ್ತಿನ ವಿಶೇಷತೆ, ಇವತ್ತು ನಾವು Karunada Sambhrama ಪ್ರಶಸ್ತಿ 2014 2024ರದು ಲಕ್ಷ್ಮೀ ದೇವಮ್ಮ ಅವರಿಗೆ ಕೊಟ್ಟಿದೆ ವಿಶೇಷತೆ, ಇವತ್ತಿನ ವಿಶೇಷತೆ. ಈ ಕಾರ್ಯಕ್ರಮ ಒಂದು ಹಾಗೂ ಚಿತ್ರಮ್ಮ ಅವರೊಂದು ಲೆಜೆಂಡ್, ಅವ್ರನ್ನ ತುಂಬ ಸುಮಾರು ಒಂದು 4-6 ವರ್ಷಗಳಿಂದ ಅವ್ರನ್ನ ಅಲ್ಲಿ ಕರೆಸ್ಬೇಕು ಅಂತ ಭಾಳ ಪ್ರಯತ್ನ ಪಟ್ಟಿದ್ವಿ. ಅವ್ರದ್ದು ದಿನಾಂಕ ಇವಾಗ ಸಿಕ್ಕಿರೋದ್ರಿಂದ, ನಿಗದಿಯಾಗಿದ್ದರಿಂದ ಇವಾಗ ಸಿಕ್ಕಿದೆ. ಈಗ ನಾವು ಅವ್ರನ್ನ ಆಡ್ಸೋದಕ್ಕೆ ಕರ್ಸ್ಕೊಂಡ್ವಿ. ಅದು ನಮಗೊಂದು ತುಂಬ ಹೆಮ್ಮೆ ಕೊಡುವಂಥ ವಿಚಾರ. ಈ Karunada Sambhrama ವೇದಿಕೆಗೆ ಅವರು ತುಂಬ ಜನ ಬಂದಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಚಿತ್ರಮ್ಮ ಅವ್ರು ಬಂದಿರೋದು ನಮಗೆ ಒಂದು ವಿಶೇಷ.
ಗೆಲುವು ಕನ್ನಡ ಗೆಳೆಯರ ಸಮಿತಿಯಿಂದ ಪ್ರತಿ ವರ್ಷವೂ ಕೂಡ karunada sambhrama ಕಾರ್ಯಕ್ರಮವನ್ನು ಆಚರಿಸಲಾಗುತ್ತೆ. ಶ್ರೀನಿವಾಸ ನಗರ ಬಳಿಯ ಕೆಂಪೇಗೌಡ ಮೈದಾನದಲ್ಲಿ ಬೃಹತ್ ಸ್ಟೇಜ್ ಹಾಕಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷವೂ ಕೂಡ ಕರುನಾಡ ಸಂಭ್ರಮ ಪ್ರಶಸ್ತಿಯನ್ನ ಕೊಡಲಾಗುತ್ತೆ.
ಸ್ಟೇಜಿಗೆ ಬಂದ್ಬಿಟ್ರೆ ಒಳ್ಳೇದು ಅಂತ ನಾನು ಅನ್ಕೊಳ್ತೀನಿ. ದಯವಿಟ್ಟು ಎಲ್ಲ ಗೈಸ್, ಹುಡುಗರ GKGS team on stage, ಒಂದ್ ಫೋಟೋ ಲಕ್ಷ್ಮೀ ದೇವಮ್ಮ ಅವ್ರ ಜೊತೆಗೆ.
ಈ ಬಾರಿ ಹಿರಿಯ ನಟಿ ಲಕ್ಷ್ಮೀ ದೇವಮ್ಮ ಅವರಿಗೆ karunada sambhrama ಪ್ರಶಸ್ತಿಯನ್ನ ನೀಡಿ ಸನ್ಮಾನಿಸಲಾಯಿತು.
ಬೇಗ ಬನ್ನಿ, ಬೇಗ ಬನ್ನಿ.
ಇನ್ನು 3 ದಿನಗಳ ಕಾಲ ಈ ಕಾರ್ಯಕ್ರಮ ನಡೆಯಲಿದ್ದು ಹಲವು ಮನರಂಜನೆ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಲಾಗಿದೆ. ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಕೂಡ ಬರ್ತಿದ್ದಾರೆ.
ಹಾಗೆ ವೆಂಕಟಪ್ಪ ಸರ್ ಎಲ್ಲರೂ ಕೂಡ ಜೊತೆಯಲ್ಲಿದ್ದಾರೆ, ಗೌರವನ ಸಲ್ಲಿಸ್ತಾ ಇದ್ದಾರೆ. ಖಂಡಿತ ಚಪ್ಪಾಳೆಗಳನ್ನ ನೀಡೋಣ.
ಇವತ್ತಿನ ವಿಶೇಷತೆ, ಇವತ್ತು ನಾವು Karunada Sambhrama ಪ್ರಶಸ್ತಿ 2014 2024ರದು ಲಕ್ಷ್ಮೀ ದೇವಮ್ಮ ಅವರಿಗೆ ಕೊಟ್ಟಿದೆ ವಿಶೇಷತೆ, ಇವತ್ತಿನ ವಿಶೇಷತೆ. ಈ ಕಾರ್ಯಕ್ರಮ ಒಂದು ಹಾಗೂ ಚಿತ್ರಮ್ಮ ಅವರೊಂದು ಲೆಜೆಂಡ್, ಅವ್ರನ್ನ ತುಂಬ ಸುಮಾರು ಒಂದು 4-6 ವರ್ಷಗಳಿಂದ ಅವ್ರನ್ನ ಅಲ್ಲಿ ಕರೆಸ್ಬೇಕು ಅಂತ ಭಾಳ ಪ್ರಯತ್ನ ಪಟ್ಟಿದ್ವಿ. ಅವ್ರದ್ದು ದಿನಾಂಕ ಇವಾಗ ಸಿಕ್ಕಿರೋದ್ರಿಂದ, ನಿಗದಿಯಾಗಿದ್ದರಿಂದ ಇವಾಗ ಸಿಕ್ಕಿದೆ. ಈಗ ನಾವು ಅವ್ರನ್ನ ಆಡ್ಸೋದಕ್ಕೆ ಕರ್ಸ್ಕೊಂಡ್ವಿ. ಅದು ನಮಗೊಂದು ತುಂಬ ಹೆಮ್ಮೆ ಕೊಡುವಂಥ ವಿಚಾರ. ಈ Karunada Sambhrama ವೇದಿಕೆಗೆ ಅವರು ತುಂಬ ಜನ ಬಂದಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಚಿತ್ರಮ್ಮ ಅವ್ರು ಬಂದಿರೋದು ನಮಗೆ ಒಂದು ವಿಶೇಷ.
ಗೆಲುವು ಕನ್ನಡ ಗೆಳೆಯರ ಸಮಿತಿಯಿಂದ ಪ್ರತಿ ವರ್ಷವೂ ಕೂಡ karunada sambhrama ಕಾರ್ಯಕ್ರಮವನ್ನು ಆಚರಿಸಲಾಗುತ್ತೆ. ಶ್ರೀನಿವಾಸ ನಗರ ಬಳಿಯ ಕೆಂಪೇಗೌಡ ಮೈದಾನದಲ್ಲಿ ಬೃಹತ್ ಸ್ಟೇಜ್ ಹಾಕಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷವೂ ಕೂಡ ಕರುನಾಡ ಸಂಭ್ರಮ ಪ್ರಶಸ್ತಿಯನ್ನ ಕೊಡಲಾಗುತ್ತೆ.
ಸ್ಟೇಜಿಗೆ ಬಂದ್ಬಿಟ್ರೆ ಒಳ್ಳೇದು ಅಂತ ನಾನು ಅನ್ಕೊಳ್ತೀನಿ. ದಯವಿಟ್ಟು ಎಲ್ಲ ಗೈಸ್, ಹುಡುಗರ GKGS team on stage, ಒಂದ್ ಫೋಟೋ ಲಕ್ಷ್ಮೀ ದೇವಮ್ಮ ಅವ್ರ ಜೊತೆಗೆ.
ಈ ಬಾರಿ ಹಿರಿಯ ನಟಿ ಲಕ್ಷ್ಮೀ ದೇವಮ್ಮ ಅವರಿಗೆ karunada sambhrama ಪ್ರಶಸ್ತಿಯನ್ನ ನೀಡಿ ಸನ್ಮಾನಿಸಲಾಯಿತು.
ಬೇಗ ಬನ್ನಿ, ಬೇಗ ಬನ್ನಿ.
ಇನ್ನು 3 ದಿನಗಳ ಕಾಲ ಈ ಕಾರ್ಯಕ್ರಮ ನಡೆಯಲಿದ್ದು ಹಲವು ಮನರಂಜನೆ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಲಾಗಿದೆ. ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಕೂಡ ಬರ್ತಿದ್ದಾರೆ.
ಹಾಗೆ ವೆಂಕಟಪ್ಪ ಸರ್ ಎಲ್ಲರೂ ಕೂಡ ಜೊತೆಯಲ್ಲಿದ್ದಾರೆ, ಗೌರವನ ಸಲ್ಲಿಸ್ತಾ ಇದ್ದಾರೆ. ಖಂಡಿತ ಚಪ್ಪಾಳೆಗಳನ್ನ ನೀಡೋಣ.
ಇವತ್ತಿನ ವಿಶೇಷತೆ, ಇವತ್ತು ನಾವು Karunada Sambhrama ಪ್ರಶಸ್ತಿ 2014 2024ರದು ಲಕ್ಷ್ಮೀ ದೇವಮ್ಮ ಅವರಿಗೆ ಕೊಟ್ಟಿದೆ ವಿಶೇಷತೆ, ಇವತ್ತಿನ ವಿಶೇಷತೆ. ಈ ಕಾರ್ಯಕ್ರಮದ ಹಾಗೂ ಚಿತ್ರಮ್ಮ ಅವರೊಂದು ಲೆಜೆಂಡ್, ಅವ್ರನ್ನ ತುಂಬ ಸುಮಾರು ಒಂದು 4-6 ವರ್ಷಗಳಿಂದ ಅವ್ರನ್ನ ಅಲ್ಲಿ ಕರೆಸ್ಬೇಕು ಅಂತ ಭಾಳ ಪ್ರಯತ್ನ ಪಟ್ಟಿದ್ವಿ. ಅವ್ರದ್ದು ದಿನಾಂಕ ಇವಾಗ ಸಿಕ್ಕಿರೋದ್ರಿಂದ, ನಿಗದಿಯಾಗಿದ್ದರಿಂದ ಇವಾಗ ಸಿಕ್ಕಿದೆ. ಈಗ ನಾವು ಅವ್ರನ್ನ ಆಡ್ಸೋದಕ್ಕೆ ಕರ್ಸ್ಕೊಂಡ್ವಿ. ಅದು ನಮಗೊಂದು ತುಂಬ ಹೆಮ್ಮೆ ಕೊಡುವಂಥ ವಿಚಾರ. ಈ ಕರ್ನಾಟಕ ಸಂಭ್ರಮ ವೇದಿಕೆಗೆ ಅವರು ತುಂಬ ಜನ ಬಂದಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಚಿತ್ರಮ್ಮ ಅವ್ರು ಬಂದಿರೋದು ನಮಗೆ ಒಂದು ವಿಶೇಷ.
ಗೆಲುವು ಕನ್ನಡ ಗೆಳೆಯರ ಸಮಿತಿಯಿಂದ ಪ್ರತಿ ವರ್ಷವೂ ಕೂಡ karunada sambhrama ಕಾರ್ಯಕ್ರಮವನ್ನು ಆಚರಿಸಲಾಗುತ್ತೆ.
ನೀಡೋಣ.
ಶ್ರೀನಿವಾಸ ನಗರ ಬಳಿಯ ಕೆಂಪೇಗೌಡ ಮೈದಾನದಲ್ಲಿ ಬೃಹತ್ ಸ್ಟೇಜ್ ಹಾಕಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷವೂ ಕೂಡ ಕರುನಾಡ ಸಂಭ್ರಮ ಪ್ರಶಸ್ತಿಯನ್ನ ಕೊಡಲಾಗುತ್ತೆ.
ಸ್ಟೇಜಿಗೆ ಬಂದ್ಬಿಟ್ರೆ ಒಳ್ಳೇದು ಅಂತ ನಾನು ಅನ್ಕೊಳ್ತೀನಿ. ದಯವಿಟ್ಟು ಎಲ್ಲ ಗೈಸ್, ಹುಡುಗರ GKGS team on stage, ಒಂದ್ ಫೋಟೋ ಲಕ್ಷ್ಮೀ ದೇವಮ್ಮ ಅವ್ರ ಜೊತೆಗೆ.
ಈ ಬಾರಿ ಹಿರಿಯ ನಟಿ ಲಕ್ಷ್ಮೀ ದೇವಮ್ಮ ಅವರಿಗೆ karunada sambhrama ಪ್ರಶಸ್ತಿಯನ್ನ ನೀಡಿ ಸನ್ಮಾನಿಸಲಾಯಿತು.
ಬೇಗ ಬನ್ನಿ, ಬೇಗ ಬನ್ನಿ.
ಇನ್ನು 3 ದಿನಗಳ ಕಾಲ ಈ ಕಾರ್ಯಕ್ರಮ ನಡೆಯಲಿದ್ದು ಹಲವು ಮನರಂಜನೆ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಲಾಗಿದೆ. ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಕೂಡ ಬರ್ತಿದ್ದಾರೆ.
ಹಾಗೆ ವೆಂಕಟಪ್ಪ ಸರ್ ಎಲ್ಲರೂ ಕೂಡ ಜೊತೆಯಲ್ಲಿದ್ದಾರೆ, ಗೌರವನ ಸಲ್ಲಿಸ್ತಾ ಇದ್ದಾರೆ. ಖಂಡಿತ ಚಪ್ಪಾಳೆಗಳನ್ನ ನೀಡೋಣ.
ಇವತ್ತಿನ ವಿಶೇಷತೆ, ಇವತ್ತು ನಾವು Karunada Sambhrama ಪ್ರಶಸ್ತಿ 2014 2024ರದು ಲಕ್ಷ್ಮೀ ದೇವಮ್ಮ ಅವರಿಗೆ ಕೊಟ್ಟಿದೆ ವಿಶೇಷತೆ, ಇವತ್ತಿನ ವಿಶೇಷತೆ. ಈ ಕಾರ್ಯಕ್ರಮದ ಹಾಗೂ ಚಿತ್ರಮ್ಮ ಅವರೊಂದು ಲೆಜೆಂಡ್, ಅವ್ರನ್ನ ತುಂಬ ಸುಮಾರು ಒಂದು 4-6 ವರ್ಷಗಳಿಂದ ಅವ್ರನ್ನ ಅಲ್ಲಿ ಕರೆಸ್ಬೇಕು ಅಂತ ಭಾಳ ಪ್ರಯತ್ನ ಪಟ್ಟಿದ್ವಿ. ಅವ್ರದ್ದು ದಿನಾಂಕ ಇವಾಗ ಸಿಕ್ಕಿರೋದ್ರಿಂದ, ನಿಗದಿಯಾಗಿದ್ದರಿಂದ ಇವಾಗ ಸಿಕ್ಕಿದೆ. ಈಗ ನಾವು ಅವ್ರನ್ನ ಆಡ್ಸೋದಕ್ಕೆ ಕರ್ಸ್ಕೊಂಡ್ವಿ. ಅದು ನಮಗೊಂದು ತುಂಬ ಹೆಮ್ಮೆ ಕೊಡುವಂಥ ವಿಚಾರ. ಈ ಕರ್ನಾಟಕ ಸಂಭ್ರಮ ವೇದಿಕೆಗೆ ಅವರು ತುಂಬ ಜನ ಬಂದಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಚಿತ್ರಮ್ಮ ಅವ್ರು ಬಂದಿರೋದು ನಮಗೆ ಒಂದು ವಿಶೇಷ.